ವಜ್ರೋಳಿ ಮುದ್ರಾ, ಸಹಜೋಳಿ ಮುದ್ರಾ, ಮೂಲಬಂಧ, ಅಶ್ವಿನಿ ಮುದ್ರಾ ಅಂತ ಬರ್ತಾವೆ. ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಅದು. ಮಾಡಲಿಕ್ಕೆ ಅದೇ ಅನಿಸುತ್ತದೆ, ನೋಡಲಿಕ್ಕೂ ಅದೇ ಅನಿಸ್ತದೆ, ಬಟ್ ಭಿನ್ನ ಭಿನ್ನ ನಿಮಗೆ ಇಫೆಕ್ಟ್ ಕೊಡ್ತದೆ. ಅದರೊಳಗೆ ಅಶ್ವಿನಿ ಮುದ್ರೆ ಭಾಳ ಫೇಮಸ್ ಅದ. ಅಶ್ವಿನಿ ಮುದ್ರಾ ಅಂತಾರೆ. ಅಶ್ವಿನಿ, ಅಶ್ವ ಅಂದ್ರೆ ಏನು? ಕುದುರೆ. ಕುದುರೆ ಮಲ ವಿಸರ್ಜನೆ ಮಾಡ್ತದೆ ನೋಡ್ರಿ, ಏನು ಬಾಲ ಎತ್ತದ, ಮಲ ವಿಸರ್ಜನೆ ಮಾಡ್ತದೆ. ಇಷ್ಟು ಮಲ ಹೀಗೆ ಬರ್ತದ. ಅದು ಮಲ ವಿಸರ್ಜನೆ ಆದ ಕೂಡಲೇ ಹೀಗೆ ಗುದನಾಳವನ್ನು ನೋಡಬೇಕಾರೆ ಆ ಕುಂಚನ ಮಾಡ್ತಾ ಬರ್ತದೆ, ಆ ಕುಂಚನ ಮಾಡ್ತಾ ಬರ್ತದೆ ಗುದನಾಳವನ್ನು. ನಿಮಗೆಲ್ಲರಿಗೂ ಏನಾಗ್ತದೆ, ಒಂದು ದೊಡ್ಡ ಪ್ರಾಬ್ಲಮ್ ಅದು, ಸಂಡಾಸನ ಸಾಫಾಗುವಲ್ದು. ಬಹು ದೊಡ್ಡ ಪ್ರಾಬ್ಲಮ್ ಇದು. ಇವತ್ತು ಜಗತ್ತಿನೊಳಗೆ ಮೂರೇ ಮೂರು ಮುಖ್ಯ ಜಡ್ಡದವು. ಮೂರೇ ಮೂರು ಮುಖ್ಯ ಜಡ್ಡು ನನಗನಿಸಿದ ಮಟ್ಟಿಗೆ. ಒಂದು, ಜನರಿಗೆ ಹಸಿವಾಗುವಲ್ದು, ಹಸಿವಾಗುವಲ್ದು. ಹಜಿಮೋಲ ಚೀಪಿ ಚೀಪಿ ಸೋಡಾ ಕುಡ್ ಕುಡ್ದು ಹೊಟ್ಟೆ ಹಸಿವು ಮಾಡಿಕೊಂಡು ಹಾಕೋದು. ಹಸಿವಾಲಿಕಪ್ಪ ಊಟ ಬಿಡುದಿಲ್ಲ ಯಾರು, ಏನಾರ ಮಾಡಿ ಸರ್ಕಸ್ ಮಾಡಿ ಹೊಟ್ಟೆ ಹಸಿವಾಗ ಮಾಡಿ ಮತ್ತೆ ಹಾಕೋದು ಹೊಟ್ಟೆಗೆ. ಹಸಿವಾಗೋದು ನ್ಯಾಚುರಲ್ ಹಸಿವಿಲ್ಲ. ಹಸಿವು ಆತು ಅಂತ ತಿಳ್ಕೋರಿ, ಊಟ ಮಾಡಿದ್ರು ಅಂತ ತಿಳ್ಕೋರಿ, ಸಂಡಾ ಸಾಪಾಗವಲ್ದು. ಹಸಿವಿಲ್ಲ, ಸಂಡಾ ಸಾಪಾಗವಲ್ದು. ದೊಡ್ಡಗಾಡು ಏನು ಯಾವಾಗ ಚಿಕನ್ ಗುನ್ಯ ಬಂತು ದೊಡ್ಡ ಕ್ರಾಂತಿ ಆಗಿಬಿಡುತ್ತೆ. ಏನು ಇಂಡಿಯನ್ ಬಾಂಡೆ ಹೋಗಿ ಕಮೋಡ್ ಬಂದ್ಬಿಟ್ಟು, ಯಾವತ್ತು ಕಮೋಡ್ ಬಂದು ಕೆಳಗೆ ಕುಡ್ದ ಮರ್ತು ಬಿಟ್ರಿ. ಕುಂಡ್ರಾಕ ಮನ್ಯಾಗ ಕೂಡ್ಬೇಕಾದ್ರೆ ಕುರ್ಚಿ ಮ್ಯಾಗ ಕೂಡ್ತೀರಿ, ಸಂಡಾಸ್ ಕೂಡ್ಬೇಕಾದ್ರು ಬಾಂಡೆ ಮ್ಯಾಗ ಕೂಡ್ತೀರಿ. ಹಿಂಗಾಗಿ ಕೆಳಗೆ ಕುಡ್ದ ಮರ್ತು ಬಿಟ್ರಿ. ಊಟಕ್ಕೆ ಎಲ್ಲರ ಸ ಲಗ್ನದಾಗ ಕರೆದ್ರಪ್ಪ ಅಂದ್ರೆ ಏನು ಬಫೆ ಐತೋ ಏನು ಕುಂತು ಉಣ್ಣೋದೈತೋ ಅಂತ ಕೇಳ್ತಾರೆ. ಕುಂತು ಉಣ್ಣೋದು ಕುಂತು ಉಣ್ಣೋದಪ್ಪ ಅಂದ್ರೆ ಕುರ್ಚಿ ಅದಾವೋ ನೆಲಕ್ಕೆ ಕುಂತು ಊಟ ಮಾಡೋದು ಕೇಳ್ತಾರೆ. ನೆಲಕ್ಕೆ ಕುಂತು ಊಟ ಮಾಡೋದಂದ್ರೆ ಬರೋ ಹೋಗೋದಿಲ್ಲ ಯಾರು. ಕುರ್ಚಿ ಅದಾವು ಬಡಿಸಿ ಊಟ ಮಾಡಿಸ್ತೀವಿ ಅಂದ್ರೆ ಹೊಕ್ಕಾರ, ಅಥವಾ ನಿಂತು ತಿಂತೀವಿ ಅಂದ್ರೆ ಹೊಕ್ಕಾರ. ಯಾತಕ್ಕೆ ಕೂಡಕ ಬರವಲ್ದು ಯಾರಿಗೂ. ನಿಮಗೆ ಬಿಡಿ, ಸಣ್ಣ ಮಕ್ಕಳು ಸಹಿತ ನೆಲ ಮೇಲೆ ಕೂಡೋದು ಮರ್ತು ಬಿಟ್ಟವು. ಗೊತ್ತದೇನು? ಒಂದು ಮೂಲ ಜಡ್ಡು ಹಸಿವಾಗವಲ್ದು, ಎರಡು ಸಂಡಾಸ್ ಸಾಪಾಗವಲ್ದು. ಮೊದಲು ಒಂದು ಇಪ್ಪತ್ತು ಮಂದಿ ಇರ್ತಿದ್ರಪ್ಪ ಒಂದು ಮನ್ಯಾಗ. ಸಂಡಾಸ್ಗೆ ಹೋಗ್ಬೇಕಾದ್ರೆ ಗುಡ್ಡಕ್ಕೆ ಹೊಕ್ಕಿದ್ರು ತಂಬಿಗೆ ತೊಗೊಂಡು. ಏನೋ ದೊಡ್ಡ ಸಾವುಕಾರ ಮನೆ ಅಂತಂದ್ರೆ ಸಂಡಾಸ್ ಬಾಂಡೆ ಹಾಕ್ತಿದ್ರು. ಅದು ಒಂದು ಇಪ್ಪತ್ತು ಮಂದಿಗೆ ಒಂದು.
ಅಲ್ರಿ, ನಾಯಿ ಅಂತ ನಾಯಿ ಸಹಿತ ಮಲ ವಿಸರ್ಜನೆ ಹೆಂಗೆ ಮಾಡ್ತದೆ ಗೊತ್ತದನು? ಹಿಂಗೆ ಕಾಲೆತ್ತದೆ, ಒಂದು ಮಲ ಹಾಕ್ತದ, ಹೋಗ್ಬಿಡ್ತದೆ ಓಡಿ. ನಾಯಿ ನಿಮಗೇನಾಗಿದೆ ದಾಡಿ? ನಾಯಿ ಅಂತ ನಾಯಿ ಮಲ ವಿಸರ್ಜನೆ ಬೇಗ ಆಗ್ತದೆ. ಎಷ್ಟೋ ಮಂದಿ ಒಳಗೆ ಕುಂತ್ರಿಲ್ಲೋ ದೀಡ್ ತಾಸು ಬೇಕು ಹೊರಗೆ ಬರ್ಬೇಕು. ದೀಡ್ ತಾಸು ತಿನ್ಕೂದು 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 ತಿನ್ನಿಕ್ಕಿ ತಿನ್ನಿಕ್ಕಿ ಗೂದಿ ಆಯ್ತೈತೆ ಅದು. ಪ್ರೊಲ್ಯಾಪ್ಸ್ ಅಂತೀವಿ ನಾವು ಅದಕ್ಕೆ. ಭಾಳ ಕಠಿಣ ಅದು. ಒಬ್ಬ ದೊಡ್ಡ ದೊಡ್ಡ ಸಾವ್ಕಾರ ಸಹಿತ ಹಿಂಗೆ ಕುಂತಿರ್ತಾರೆ. ಮನ್ಯಾಗ ದೊಡ್ಡ ದೊಡ್ಡ ಸೋಫಾ ಇರ್ತಾವೆ, ಹಿಂಗೆ ಕೂಡೋದು, ಹಿಂಗೆ ಕೂತಿ ಗೂದಿ ಆದತ್ರಿ ಏನಂತಾರೆ. ಏನು ಹಣೆ ಬರ ಅದನ್ನು ಪ್ರಳಯ ಮಾಡಿಸುವಂತಾವು ಗೂದಿ ಆಯ್ತದನ್ನು. ಕೆಟ್ಟ ಅಸಹ್ಯ ಅಲ್ಲ ಇವೆಲ್ಲ, ಭಾಳ ಅಸಹ್ಯ ಇವೆಲ್ಲ, ಹೇಳ್ಕೊಳಕ್ಕೆ ಅಸಹ್ಯ ಇದು. ಕೆಲವು ಮಂದಿ ಇನ್ನೂ ಇನ್ನೂ ಕೆಟ್ಟ ಅಸಹ್ಯ ಅಂದ್ರೆ ಗೂದಿ ಬಂದದ್ದು ಹೊರಗೆ ಹೋಗುದು, ಒಳಗೆ ಹೋಗುದಿಲ್ಲ, ಅದು ಕೈಲೇ ಒತ್ತಿ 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 ತುರುಕ್ತಾರ್ರಿ. ಏನು ಮಾಡ್ತೀರಿ ಇಂಥ ಅಸಹ್ಯ. ಸಂಡಾಸ್ ಸಾಫ್ ಆಗಬಾರ್ದು. ಯಾಕಂದ್ರೆ ತಿನ್ನೋದು ಹಂಗೆ ಇವೆಲ್ಲ, ಬರೀ ಮೈದಾ ಹಿಟ್ಟಿಂದು, ಬರೀ ಗೋಧಿ ಹಿಟ್ಟಿಂದು, ಬ್ರೆಡ್ಡು, ಬಿಸ್ಕಿಟು ಇವೆಲ್ಲ ನಮಗೆ ಮಲ ವಿಸರ್ಜನೆ ಮಾಡಲಿಕ್ಕೆ ಕಟ್ ಮಾಡಿಬಿಟ್ಟದು. ಮುಗೀತು. ಎರಡು ಜಡ್ಡು ಹೋದಲ್ಲ, ಮೂರನೇ ಜಡ್ಡು ನಿದ್ದೆ ಹತ್ತವಲ್ದು. ಹಿಂಗೆ ಬಕ್ಕೊಂತಾರ, ನಿದ್ದೆನೇ ಇಲ್ಲ. ಎಂಟು ತಾಸು ಹಿಂಗೆ ಅದಾದ್ರೆ ಹಿಂಗಾದ್ರೆ ಹೆಂಗೆ, ಹಂಗಾದ್ರೆ ಹೆಂಗೆ, ನನ್ನ ಮಕ್ಕಳು ಹಿಂಗಾದ್ರೆ ಹೆಂಗೆ, ಅವ್ರ ಮದುವೆ ಯಾವಾಗ ಮಾಡಬೇಕು, ಇದು ಯಾವಾಗ ಮಾಡಬೇಕು, ನೌಕರಿ ಸಿಗವಲ್ದು, ಹಿಂಗೆ ಛತ್ ನೋಡ್ಕೊಂತ ಮಕ್ಕೊಂತಾರೆ ಮಕ್ಕೊಂತಾರ. ನಿದ್ದೆ ಯಾವಾಗ ಆಗತ್ತಾ ಎಚ್ಚರ ಯಾವಾಗ ಆಗತ್ತಾ ಗೊತ್ತೇ ಆಗೋದಿಲ್ಲ. ಮುಖ್ಯವಾದ ಮೂರು ಜಡ್ಡು: ಸಂಡಾಸ್ ಸಾಪಿಲ್ಲ, ಹೊಟ್ಟೆ ಹಸಿವಿಲ್ಲ, ನಿದ್ದಿಲ್ಲ. ಇದರಿಂದಾಗಿ ಬಾಡಿ ಹೆಚ್ಚು ಹೀಟ್ ಹಾಕೊಂಡ್ ಬರ್ತದೆ. ಬಾಡಿ ಯಾವಾಗ ಹೆಚ್ಚು ಹೀಟ್ ಆಗ್ತದ? ಮಲ ಗಟ್ಟಿ ಆಗ್ತದೆ. ಮಲ ಗಟ್ಟಿ ಆಗಿದ್ದಕ್ಕೆ ಸಂಡಾಸ್ ಸಾಪ್ ಆಗೋದಿಲ್ಲ. ಸಂಡಾಸ್ ಸಾಪ್ ಆಗ್ಲಿಕ್ಕಂದ್ರೆ ಹಸಿವಾಗೋದಿಲ್ಲ. ಒಂದಕ್ಕೊಂದು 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 ಲಿಂಕ್ ರೀಪ. ಏನಾಗಿತ್ತು ಪರಿಸ್ಥಿತಿ? ಎಲ್ಲ ಅದ, ತಿನ್ನಾಕ ಉಣ್ಣಾಕ ಎಲ್ಲ ಅದ, ಬಟ್ ತಿನ್ನಾಕ ಬಾಯಿ ಇಲ್ಲ. ಹಾಂ, ಹೆಂಡ್ರು ಎಷ್ಟು ಚಂದ ಮಾಡಿರ್ತಾರೆ. ಶ್ರಾವಣ ಮಾಸ ಬರ್ತದಲ್ಲ, ಕರ್ಚಿಕಾಯಿ ಕರಿಗಡುಬು ಎಲ್ಲ ಮಾಡ್ತಾರೆ. ಯಾಕೆ ನಾನು ಸಾಯಿ ಹೊಡಿಬೇಕು ಮಾಡಿ ಅಂತ ಕೇಳ್ತ ಗಂಡ. ಶುಗರು ನಾಲ್ಕೂವರೆ ನೂರು ಐತಿ ಗೊತ್ತಿಲ್ಲ ಅಂತಂತಾನ. ಮಾಡ್ತಾವ ಪಾಪ, ತಿನ್ನಾಕ ಬಾಯಿ ಇಲ್ಲ ಅವಂಗ. ಬಜಿ ಕರೆದು ಕೊಡ್ತಾರ, ಯಾಕ ಗೊತ್ತಿಲ್ಲ ಬಿ ಪಿ ಐತಿ, ಕರೆದು ತಿನ್ಬೇಡ ಅಂತ ಹೇಳ್ಯಾರ. ಮಾಡಿ ಮಾಡಿ ಹಾಕಾಕ್ತಾ ಇರ್ತಾರ, ತಿನ್ನೂ ಬಾಯಿ ಇಲ್ಲ ಅಷ್ಟೆ. ಇಂಥದ್ದು ಮಾಡ್ಕೊಂಡು ಕೂತೀವಿ ನಾವು.
ಘನಘೋರ ಜೀವನ. ನೋಡ್ಲಿಕಟ್ಟ ಚಂದದು, ನೋಡ್ಲಿಕಟ್ಟ ಚಂದದು. ಆದ ಕಾರಣ ಏನು ಮಾಡಬೇಕು ಅಂದರೆ ಅಶ್ವಿನಿ ಮುದ್ರಾ ಅತ್ಯಂತ ಶ್ರೇಷ್ಠ. ಯಾರಿಗೇ ಪ್ರಾಬ್ಲಮ್ ಅದಾವ, ಸಂಡಾಸ ಪ್ರಾಬ್ಲಮ್ ಅದ, ಗೂದಿ ಹಾವಿ ಪ್ರಾಬ್ಲಮ್ ಅದ, ಅಶ್ವಿನಿ ಮುದ್ರಾ ಏನು ಮಾಡಬೇಕು? ನಾ ಹೇಳಿದ್ನಲ್ಲ, ಕುದುರೆ ಮಲವಿಸರ್ಜನೆ ಮಾಡಿದ ಮೇಲೆ ಹ್ಯಾಂಗೆ ಹಿಂಗೆ ನೋಡ್ರಿ ನೀವು, ಬಾ ಕಣ್ಣಾರೆ ನೋಡಿರಿ ಗ್ಯಾರಂಟಿ. ಕುದುರೆ ಮತ್ತು ಕತ್ತೆ ಎರಡು ಮಾಡ್ತಾರೆ, ಬಟ್ ಕುದುರೆಗೆ ಹೆಚ್ಚು ಮಹತ್ವ ಕೊಡ್ತಾರೆ ಅಶ್ವಿನಿ ಮುದ್ರಾದ ಮೂಲಕ. ಹೌದಾ? ಹಂಗೆ ಹಂಗೆ ನೀವೇನು ಮಾಡಬೇಕು? ಈಗ ಗುದನಾಳದ ಮೇಲೆ ಹೆಚ್ಚು ಒತ್ತಡ ಕೊಟ್ಟು ಒತ್ತಡ ಕೊಟ್ಟು ಗುದದ ಸ್ನಾಯುಗಳೆಲ್ಲ ಸಡ್ಲಾಗಿಬಿಟ್ಟವ, ಅದಕ್ಕೆ ಬೇಗ ಪ್ರೊಲ್ಯಾಪ್ಸ್ ಆಗಿಬಿಡ್ತತ್ತೆ. ಅದಕ್ಕೆ ಏನು ಮಾಡಬೇಕೀಗ? ಅದು ತೋರ್ಸಕ್ಕೆ ಬರೋದಿಲ್ಲ ಅದನ್ನು. ಆ್ಯಕ್ಚುಲಿ ನಿಮ್ಮ ಗುದನಾಳ ಐತಲ್ಲ, ಅದನ್ನು ಹಿಂಗೆ ನೀವು ಒಳಗೆ ಜಕ್ಕೋಬೇಕು. ಅಶ್ವಿನಿ ಮುದ್ರಾ ಹೆಂಗೆ ಅಂದರೆ, ಅಶ್ವಿನಿ ಮುದ್ರಾ ಅಂದ್ರೆ ಅಶ್ವ ಹೆಂಗೆ ಮಲ ವಿಸರ್ಜನೆ ಮಾಡಿದ ಮೇಲೆ ಒಳಗೆ ಆಕುಂಚನ ಮಾಡ್ಕೊಂತದ, ಅದೇ ಥರ ನೀವು ಕೂಡ ಸ್ನಾಯುಗಳನ್ನು ಹಿಂಗೆ ಜಕ್ಕೋಬೇಕು ಜಕ್ಕೋಬೇಕು ಜಕ್ಕೋಬೇಕು, ಜಕ್ಕೊಂಡು ಹಿಡ್ಕೊಂಡ್ಬಿಡ್ಬೇಕಿಷ್ಟ. ಇದಕ್ಕೆ ಅಶ್ವಿನಿ ಮುದ್ರಾ ಅಂತಾರೆ. ಇದನ್ನ ಯಾವಾಗ ಮಾಡಬೇಕಪ್ಪ ಅಂತಂದ್ರೆ, ನಿನ್ನೆ ಏನು ಹೇಳಿದೆ? ಬಾಯಿ ತೆಗಿರಿ ಅಂತ ಹೇಳಿದೆ ಫಸ್ಟ್, ಕಣ್ಣು ಎತ್ತರಿ ಅಂತ ಹೇಳಿದೆ ಎರಡು, ಅದ್ರ ಕೂಡ ಇದನ್ನು ಕೂಡಿಸ್ಬೇಕು ಮೂರು. ಮಾಡ್ತೀರಲ್ಲ, ಇದು ಅದ್ಭುತ. ಇದನ್ನು ದಿನಾಲ ಮನ್ಯಾಗ ಮಾಡಿಕೊಳ್ಳಿ. ಒಂದು ಕಣ್ಣಿನ ಚಸ್ಮಾ ತೆಗಿತೀರಿ, ಕಣ್ಣು ಕೆಡೋದಿಲ್ಲ, ಕಣ್ಣು ಸುಧಾರಿಸುವಂಥವ. ಎರಡನೇದ್ದು ಮೂಲ ವ್ಯಾಧಿ ಹೋಗುತ್ತಾ, ಆನಂತರ ಭಗಂಧರ ಪಿಸ್ತೂಲ ಅಂತ ಏನಂತೀವಿ ಎಲ್ಲ ಹಾಳಾಗಿ ಹೋಗ್ಕವು ಅಶ್ವಿನಿ ಮುದ್ರಾಕ. ಮಾಡ್ತೀರಾ? ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಮೊದಲು ಬಾಯಿ ತೆಗೀರಿ, ಆ ಅಂತ ಬಾಯಿ ತೆಗೀರಿ, ಪೂರ ಬಾಯಿ ತೆಗೀರಿ, ಅಗಲು ಮಾಡ್ತಾ ಹೋಗ್ರಿ, ಮುಚ್ಚುವಂಗಿಲ್ಲ. ಈಗ ನಾನು ಹೇಳುವರೆಗೂ ಮುಚ್ಚತಕ್ಕದ್ದಲ್ಲ, ಅನಕ ಕಣ್ ತೆಗೀರಿ ಬೇಕಾರೆ. ಪೂರ ಪೂರ ಇನ್ನೂ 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 ಬಾಯಿ ಇದನ್ನ ಮಾಡ್ಕೊಂತ ಹೋಗ್ರಿ, ಅಗಲು ಮಾಡ್ತಾ ಹೋಗ್ರಿ, ಎಷ್ಟು ಸಾಧ್ಯದ ಅಷ್ಟು ಅಗಲು. ಆಕಳಿಗೆ ಬಂದಾಗ ಆಗ್ತದಲ್ಲ ಹಂಗೆ, ಆಕಳಿಗೆ ಬಂದಾಗ ತೆಗಿತೀರಲ್ಲ ಅಷ್ಟು. ಓಕೆ, ಈಗ ಕಣ್ಣು ಗುಡ್ಡೆಗಳನ್ನ ಮೇಲೆ ಕೆತ್ತರಿ, ಪೂರ ಕಣ್ಣು ಗುಡ್ಡೆಗಳನ್ನು. ನಿಮ್ಮ ತಿಲಕ ಇಡ್ತೀರಲ್ಲ, ಕುಂಕುಮ ಇಟ್ಟಿರಲ್ಲ, ತಿಲಕದ ಮೇಲೆ ಕುಂಕುಮದ ಮೇಲೆ ಇಡಿ, ಮುಚ್ಚುವಂಗಿಲ್ಲ, ಕಣ್ಣುಗುಡ್ಡೆ ಕೆಳಗೆ ಬರುವಂಗಿಲ್ಲ, ಅಲ್ಲೇ ಇರ್ಬೇಕು. ಓಕೆ, ಈಗ ಅಶ್ವಿನಿ ಮುದ್ರಾ ಮಾಡ್ರಿ. ಇಷ್ಟು ಇದ್ಕೊಂಡು ಆ ಕುಂಚನ ಮಾಡ್ಕೋರಿ, ಮೇಗ್ ಜಕ್ಕೋರಿ, ಗುದನಾಳ ಮೇಲೆ ಜಕ್ಕೋರಿ, ಜಕ್ಕೋರಿ ಜಕ್ಕೋರಿ ಜಕ್ಕೋರಿ, ಗುದನಾಳ ಮೇಲೆ ಜಕ್ಕೋರಿ. ಅರ್ಥ ಆಗತ್ತಲ್ಲ? ಹಾಂ, ಜಕ್ಕೋರಿ ಜಕ್ಕೋರಿ, ಗಟ್ಟಿ ಹಿಡೀರಿ ಅದನ್ನ.
ಅಶ್ವಿನಿ ಮುದ್ರಾ ಅಪ್, ಮೇಲೆ ಮಾಡಿ, ಮೇಲೆ ಮಾಡಿ, ಮೇಲೆ ಜಕ್ಕೋರಿ, ಬಿಡಿ. ಅಶ್ವಿನಿ ಮುದ್ರಾ ಮಾತ್ರ ಬಿಡಿ. ಕಣ್ಣುಗುಡ್ಡೆ ಹಂಗೆ ಇರಲಿ, ಬಾಯಿ ಹಂಗೆ ಇರಲಿ. ಅಶ್ವಿನಿ ಮುದ್ರಾ ಮೇಲೆ ಜಕ್ಕೊಳ್ಳಿ, ಮೇಲೆ ಜಕ್ಕೊಳ್ಳಿ, ಗಟ್ಟಿ ಮತ್ತೆ ಜಕ್ಕೊಳ್ಳಿ, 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 ಜಗ್ತಾ ಇರಿ, ಹಿಡೀರಿ, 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 ಬಿಡಿ. ಕಣ್ಣುಗುಡ್ಡೆ ಹಂಗೆ ಇರಲಿ, ಬಾಯಿ ಹಂಗೆ ಇರಲಿ. ಮತ್ತೆ ಅಶ್ವಿನಿ ಮುದ್ರಾ ಅಪ್, ಅಪ್, ಜಕ್ಕೋರಿ, ಗುದನಾಳವನ್ನು ಮೇಲೆ ಜಕ್ಕೋಬೇಕು. ಬಿಗಿ ಹಿಡ್ಕೋರಿ, ಜಗ್ಗಿ ಬಿಗಿ ಹಿಡ್ಕೋರಿ, ಸರಳ ಬಿಡಿ, ಬಿಡಿ. ಮತ್ತು ಇದು ಹಿಂಗೆ ಇರಲಿ. ಅಶ್ವಿನಿ ಮುದ್ರಾ ಅಪ್, ಮೇಲೆ ಜಕ್ಕೊಳ್ಳಿ, ಮೇಲೆ ಜಕ್ಕೊಳ್ಳಿ, ಮೇಲೆ ಜಕ್ಕೊಳ್ಳಿ, ಬಿಡಿ. ಈಗ ನಾಲಿಗೆ ಚಾಚ್ರಿ, ಹಂಗೆ ಇದ್ಕೊಂಡು ನಾಲಿಗೆ ಚಾಚ್ರಿ, ಬಾಯಿ ತೆಗೆದಿರಲ್ಲ, ನಾಲಿಗೆ ಚಾಚ್ರಿ, ಪೂರ ನಾಲಿಗೆ ಚಾಚ್ರಿ, ಪೂರ ಚಾಚ್ರಿ ನಾವು. ಮತ್ತೆ ಅಶ್ವಿನಿ ಮುದ್ರಾ, ಬಾಯಿ ಚಾಚಿರಿ, ನಾಲಿಗೆ ಚಾಚಿರಿ, ಅಶ್ವಿನಿ ಮುದ್ರಾ. ಹಾಂ, ಮಾಡಿ ಮಾಡಿ ಮಾಡಿ. ಹಾಂ, ನಾಲಿಗೆ ಚಾಚ್ರಿ, ಅಶ್ವಿನಿ ಮುದ್ರಾ. ಅಶ್ವಿನಿ ಮುದ್ರ ಬಿಡಿ, ಇಷ್ಟೇ ರೀ, ಅಷ್ಟೇ ರೀ. ಕಣ್ಣುಗುಡ್ಡೆ ಹೊಯ್ದಾಡಿಸ್ಬೇಡಿ, ಕಣ್ಣ ನೀರು ಬಂದರೂ ಪರವಾಗಿಲ್ಲ, ಅಲಗಾಡಬೇಡಿ, ಕಣ್ಣುಗುಡ್ಡೆ ಅಲಗಾಡಿಸ್ಬೇಡಿ. ನೋಡ್ತಾ ಹೋಗಿ ಮೇಲೆ, ತಿಲಕ ಎಲ್ಲಿಟ್ರಿ ಅಲ್ಲೇ. ಓಕೆ, ಸ್ಲೋಲೈ ಕಣ್ಣು ಮುಚ್ಚ್ರಿ, ಸಾವಕಾಶ ಕಣ್ಣು ಮುಚ್ಚ್ರಿ, ಸಾವಕಾಶ ಕಣ್ಣು ಮುಚ್ಚ್ರಿ, ಸಾವಕಾಶ ಕಣ್ಣು ಮುಚ್ಚ್ರಿ. ನಾಲಿಗೆ ಒಳಗೆ ತೋರಿ, ನಾಲಿಗೆ ಒಳಗೆ ತೋರಿ, ಬಾಯಿ ಮುಚ್ಚ್ರಿ, ಬಾಯಿ ಮುಚ್ಚ್ರಿ. ಈಗ ಬರೀ ಅಶ್ವಿನಿ ಮುದ್ರ ಮಾಡ್ರಿ. ಅಶ್ವಿನಿ ಮುದ್ರ ಅಪ್, ಮೇಲೆ ಬಿಡಿ, ಅಪ್ ಅಪ್, ಜಕ್ಕೋರಿ ಜಕ್ಕೋರಿ, ಹಿಡೀರಿ ಅದನ್ನು, ಜಗ್ರಿ, ಹಿಡೀರಿ. ಅಶ್ವಿನಿ ಮುದ್ರಾ ಲೂಸ್, ಅಪ್, ಲೂಸ್, ಲೂಸ್, ಸಲ್ ಬಿಡ್ರಿ, ಗುದನಾಳವನ್ನು ಸಲ್ ಬಿಡಿ. ಅಪ್, ಲೂಸ್, ಅಪ್, ಹಿಡೀರಿ ಭಾಳ ತನಕ ಈಗ ಹಿಡೀರಿ, ಹಿಡೀರಿ, ಹಿಡಿತಾ ಹೋಗ್ರಿ, ಹಿಡಿತಾ ಹೋಗ್ರಿ, ಹಿಡಿತಾ ಹೋಗ್ರಿ. ಇನ್ನು ಒಳ ಜಕ್ಕೊಳ್ಳಿ, ಒಳ ಜಕ್ಕೊಳ್ಳಿ. ನೋಡಿ ಎಂಥ ಮಜಾ ಅನ್ಸುತ್ತೆ ನೋಡ್ರಿ, ಎಷ್ಟು ಹಿತ ಅನ್ಸುತ್ತೆ ಆ್ಯಕ್ಚುಲಿ ಒಳ ಜಕ್ಕೊಂಡಾಗ. ಗುದನಾಳವನ್ನು ಒಳ ಜಕ್ಕೊಂಡಾಗ ಎಷ್ಟು ಹಿತ ಅನ್ಸುತ್ತೆ ನೋಡ್ರಿ. ರಿಲ್ಯಾಕ್ಸ್ ಆಗುತ್ತೆ ಎಲ್ಲ ಭಾಗದ ಸ್ನಾಯುಗಳು. ಸಾಕು ಬಿಡ್ರಿ. ಈಗ ಎರಡೂ ಕೈಗಳಿಂದ ಕಣ್ಣು ಉಜ್ಜಿಕೊಳ್ಳಿ, ಎರಡೂ ಕೈಗಳಿಂದ ಕಣ್ಣು ಉಜ್ಜಿಕೊಳ್ಳಿ, ಕಣ್ಣು ಉಜ್ಜಿಕೊಳ್ಳಿ. ಈ ಲಾಸ್ಟ್ ಸತ್ಸಂಗ. ರಿಲ್ಯಾಕ್ಸ್, ರಿಲ್ಯಾಕ್ಸ್.